ಓಂ ಅಘೋರಭ್ಯರ್ಥ ಘೋರ ಘೋರ ತೋರಭ್ಯಃ ಸರ್ವೇಭ್ಯೋ ನಮಸ್ತಸ್ತು ರುದ್ರರೂಪಭ್ಯೋ. ಓಂ ನಮಃ ಶಿವಾಯ. ಹರ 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 ಮಹಾದೇವ ಶಂಭೋ ಶಂಕರ. ಓಂ ಶ್ರೀ ಮಹಾಂಕಾಳೇ ನಮಃ, ಭದ್ರಕಾಳೇ ನಮಃ, ಲಕ್ಷ್ಮೀ ನಮಃ, ಸರಸ್ವತಿ ನಮಃ, ಇಂದ್ರಾಣಿ ನಮಃ, ಕೌಮಾರೇ ನಮಃ, ಮಹಾಂಕಾಳೇ ನಮಃ. ಓಂ ಲಕ್ಷ್ಮೀ ನಮಃ, ಸರಸ್ವತಿ ನಮಃ, ಇಂದ್ರಾಣಿ ನಮಃ. ಓಂ ಶಾರದಂಬಾಯ ನಮಃ, ವೀರಬ್ರಹ್ಮೇಂದ್ರ ಸ್ವಾಮಿ ನಮಃ. ಓಂ ಶ್ರೀ ಜಗದ್ಗುರು ಮೌನ ಸಿದ್ಧಾರೂಢ ನಮಃ, ಜಾತ್ ನಾಗಲಿಂಗಾಯ ನಮಃ. ಓಂ ಹರ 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 ಮಹಾದೇವ. ಓಂ ಭೂರ್ಭುವಸ್ವ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ನಮಃ ಶಿವಾಯ. ನಮಸ್ಕಾರಗಳು. ನಾನು ನಿಮ್ಮ ಮನೋಹರ್ ವಿಶ್ವಕರ್ಮ, ತಾಂತ್ರಿಕ ಪಂಡಿತರು ಹಾಗೂ ವೈದ್ಯರು. ಧನಲಕ್ಷ್ಮಿ ಯಂತ್ರ ಪ್ರಯೋಗ ಇದು ವಿಶೇಷ ಏನಪ್ಪ ಅಂದರೆ, ವ್ಯಾಪಾರಸ್ಥರಿಗೆ ಮತ್ತು ಮನೆಯಲ್ಲಿ ಮಾಡ್ತಕ್ಕಂಥ ವ್ಯವಹಾರಗಳು ಮತ್ತು ಇನ್ನು ಆಕರ್ಷಣೆ ಆಗ್ತಕ್ಕಂಥ ಸ್ಥಳಗಳು, ಏನಾದರೂ ವ್ಯವಹಾರ ಮಾಡ್ತಾ ಇದ್ದರೆ ಇದು ಅದ್ಭುತವಾದಂಥ ಧನಲಕ್ಷ್ಮಿ ತಂತ್ರ ಪ್ರಯೋಗ. ಇದು ವಿಶೇಷ ಏನಪ್ಪ ಅಂತಂದರೆ, ಯಾವ ರೀತಿಯಲ್ಲಿ ನೀವು ಯಂತ್ರವನ್ನು ಮಾಡಿಕೊಳ್ಳಬಹುದು. ನಿಮ್ಮ ನಿಮ್ಮ ನೀವೇ ನಿಮ್ಮ ಕೈಯಾರೆ ಮನೆಯಲ್ಲಿ ಕುಳಿತು ಈ ಅನುಷ್ಠಾನವನ್ನು ಮಾಡ್ಬೋದು. ಅದ್ಭುತವಾದಂಥ ತಂತ್ರ ಪ್ರಯೋಗ ಅತಿ ಶೀಘ್ರದಲ್ಲೇ ನಾನು ಬಿಡುಗಡೆ ಮಾಡ್ತಾ ಇದ್ದೀನಿ. ವೀಕ್ಷಿಸಿ, ನನ್ನ ಯೂಟ್ಯೂಬ್ ಚಾನಲ್ನ ವೀಕ್ಷಿಸಿ. ಮತ್ತು Vishwakarma Joytishalaya ಅಂತೇಳಿ ನಮ್ಮದೊಂದು ವಿಶೇಷ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ವಿಶೇಷವಾದಂಥ ತಂತ್ರಪ್ರಯೋಗಗಳು ಮತ್ತು ಜ್ಯೋತಿಷ್ಯ ಸಂಬಂಧಪಟ್ಟಿದ್ದಂತಹ ಕೆಲವೊಂದು ಸಣ್ಣ ಸಣ್ಣ ವಿಷಯಗಳನ್ನು ನಾನು ಸೂಕ್ಷ್ಮ ರೀತಿಯಲ್ಲಿ ಅದನ್ನು ವಿವರಣೆ ಮಾಡಿ ಹೇಳ್ತೇನೆ. Vishwakarma Joytishalaya ಅಂತೇಳಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮನೋಹರ್ ವಿಶ್ವಕರ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ತಪ್ಪದೇ ಈ ಒಂದು ತಂತ್ರಪ್ರಯೋಗನ ನೋಡಿ. ಮತ್ತು ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ವಿಶೇಷವಾದಂಥ ತಂತ್ರಪ್ರಯೋಗಗಳನ್ನು ನಿಮ್ಮ ಮನೆಯಲ್ಲೇ ಕುಳಿತು ನೀವು ಅನುಷ್ಠಾನಗಳನ್ನು ಮಾಡ್ಬೋದು. ಅಂಥ ತಂತ್ರಪ್ರಯೋಗಗಳನ್ನು ನಾನು ನಿಮಗೆ ಹೇಳ್ಕೊಡ್ತೇನೆ. ಅತಿ ಶೀಘ್ರದಲ್ಲೇ ನಾನು ಈ ವಿಡಿಯೋನ ಬಿಡುಗಡೆ ಮಾಡ್ತೀನಿ. ಮೊದಲು ಈ ವಿಡಿಯೋನ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ನೀವು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತಿಕೊಂಡ್ರೆ ನೀವು ನಾನು ಬ ಕೊಡ್ತಕ್ಕಂಥ ಫಸ್ಟ್ನೇ ವಿಡಿಯೋ ನಿಮಗೆ ಬರುತ್ತೆ. ಫಸ್ಟ್ ನೀವೇ ನೋಡ್ಬೋದು ಮತ್ತು ಮನೆಯಲ್ಲೇ ಅನುಷ್ಠಾನ ಮಾಡಿಕೊಳ್ಳಬಹುದು. ಯಾರಿಗೆ ವ್ಯಾಪಾರ ಕಡಿಮೆ ಇದೆ, ಜನಾಕರ್ಷಣೆ ಕಡಿಮೆ ಇದೆ, ಈ ಯಂತ್ರ ಯಂತ್ರತಂತ್ರ ಪ್ರಯೋಗ ಅದ್ಭುತವಾದಂಥ ಕೆಲಸ ಮಾಡಿಕೊಳ್ಳುತ್ತೆ. ಸುಲಭ ರೀತಿಯಲ್ಲಿ ಈ ಒಂದು ಜನವಶೀಕರಣ ಸಂಬಂಧಪಟ್ಟಿದ್ದಂತಹ ತಂತ್ರ ಪ್ರಯೋಗನ ನೀವು ಮಾಡಿಕೊಳ್ಳಬಹುದು. ವೀಕ್ಷಿಸಿ. ನಮಸ್ಕಾರಗಳು.